Praise Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಒಂದು ನೂತನ ತಿಂಗಳಲ್ಲಿ ದೇವರು ನೂತನವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ಹೊಸ ತಿಂಗಳು ದೇವರು ನಮಗೆ ಕೊಟ್ಟಂಥ ವಾಗ್ದಾನವನ್ನು ನೋಡುವವರಾಗಿರೋಣ. ಪ್ರೀತಿಯುಳ್ಳ ದೇವರ ಮಕ್ಕಳೇ, ಧರ್ಮೋಪದೇಶ ಕಾಂಡ 33ನೇ ಅಧ್ಯಾಯ 29ನೇ ವಾಕ್ಯವನ್ನು ನಾನು ಓದುತ್ತೀನಿ, ಗಮನಿಸಿ. ಇಸ್ರಾಯೇಲರೇ, ನೀವು ಎಷ್ಟು ಧನ್ಯರು, ನಿಮ್ಮಷ್ಟು ಭಾಗ್ಯವಂತರು ಯಾರಿದ್ದಾರೆ? ನೀವು ಯೆಹೋವನ ಅನುಗ್ರಹದಿಂದ ಜಯವನ್ನು ಹೊಂದಿದವರು. ನೀವು ಯೆಹೋವನ ಅನುಗ್ರಹದಿಂದ ಜಯವನ್ನು ಹೊಂದಿದವರು. ದೇವರ ಅನುಗ್ರಹ, ಯೆಹೋವನ ಅನುಗ್ರಹ. ನೋಡ್ರಿ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕೃಪೆ, ದಯೆ, ಕರುಣೆ ಇದು ಎಲ್ಲವೂ ಒಂದು ಕರ ಅಂದರೆ ಅನುಗ್ರಹನೂ ಅದೇ ರೀತಿ ಒಂದು ತರಹವಾಗಿರ್ತದೆ. ಆದರೆ ಅನುಗ್ರಹ ಅಂದರೆ ಇದುವರೆಗೂ ದೇವರ ಮಕ್ಕಳೇ, ನಾವೆಷ್ಟೋ ಪ್ರಾರ್ಥನೆ ದೇವ್ರ ಹತ್ರ ಹೋಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಾರ್ಥನೆ ಮಾಡಿ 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 ನಮಗೇನು ಸಿಗಲಿಲ್ಲ, ಉತ್ತರ ಸಿಗಲಿಲ್ಲ. ಆದರೆ ಈ ವಾಕ್ಯದಲ್ಲಿ ನಾವು ಗಮನಿಸ್ತಾ ಇದ್ದೇವೆ, ದೇವರ ಮಕ್ಕಳೇ, ಅಲ್ಲೆಲೂಯ, ನೀವು ಯೆಹೋವನ ಅನುಗ್ರಹದಿಂದ ಜಯವನ್ನು ಹೊಂದಿದವರು. ನೋಡ್ರಿ, ಇದುವರೆಗೂ ನಾವು ಮಾಡಿದಂಥ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕಾಯಿತು ಯೇಸು ನಾಮದಲ್ಲಿ. ಆಮೇನ್. ಇದುವರೆಗೂ ಉತ್ತರ ಸಿಗದೇ ಇರಬಹುದು, ಉತ್ತರ ಕಾಣದೇ ಇರಬಹುದು, ಉತ್ತರ ನೋಡದೇ ಇರಬಹುದು. ಆದರೆ ದೇವರ ನಾಮದಲ್ಲಿ ನಾನು ಹೇಳ್ತಾ ಇದ್ದೇನೆ, ದೇವರ ಅನುಗ್ರಹದಿಂದ ನಮಗೆ ಉತ್ತರ ಸಿಕ್ಕಿದೆ. ಆಮೇನ್. ದೇವರ ಹತ್ರ ನಾವು ಯಾವಾಗ ಮೊರೆ ಹೋಗ್ತೀವೋ ಅವ್ರ ಹತ್ರ ಬೇಡ್ತೀವಿ, ದೇವ್ರ ಹತ್ರ ಮೊರೆ ಬೇಡ್ತೀವಿ, ಹೋಗ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ದೇವರು ನಮ್ಮ ಮೊರೆಯನ್ನು ಕೇಳ್ತಾನೆ. ಇವತ್ತು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ನಮಗೆ ಉತ್ತರವನ್ನು ಕೊಟ್ಟಿದ್ದಾನೆ. ಅದೇ ದೇವರು ಹೇಳ್ತಾನೆ, ನೀನು ದೇವ್ರ ಹತ್ರ ಹೋಗಿ ಯಾವಾಗೆಲ್ಲ ಬೇಡ್ತೀಯೋ ಆಗ ಉತ್ತರ ಸಿಗ್ತದೆ ಅಂತ. ಅಂದರೆ ಅನುಗ್ರಹದಿಂದ ಜಯವನ್ನು ಹೊಂದಿದವರು. ಈ ತಿಂಗಳು ದೇವರ ಮಕ್ಕಳೇ ಜಯದ ತಿಂಗಳಾಗಿ ದೇವರು ಮಾರ್ಪಡಿಸಿದ್ದಾನೆ. ಆಮೇನ್. ಇವತ್ತು ಎಲ್ಲ ವಿಷಯಗಳಲ್ಲಿ ನಮಗೆ ಸೋಲು ಸೋಲು ಸೋಲನ್ನು ನಾವು ಕಾಣ್ತಾ ಇದ್ವಿ. ಆದರೆ ಈ ತಿಂಗಳು ದೇವರು ನನ್ನನ್ನು ನಿನ್ನನ್ನು ಈ ಒಂದು ವಿಶೇಷವಾದ ನೂತನ ತಿಂಗಳಲ್ಲಿ ದೇವರು ಹೇಳ್ತಾನೆ, ನೀನು ಎಲ್ಲಿ ಸೋತೋಗಿದೆಯೋ ಅಲ್ಲಿ ಜಯವನ್ನು ಕೊಡ್ತಾನೆ. ಎಲ್ಲಿ ಬಿದ್ದೋಗಿದೆಯೋ ಅಲ್ಲಿ ದೇವರ ಅದ್ಭುತವನ್ನು ಮಾಡ್ತಾನೆ. ಎಲ್ಲಿ ನಿನ್ನ ಜೀವಿತದಲ್ಲಿ ಬಲಹೀನನಾಗಿದೆಯೋ ಅಲ್ಲಿ ದೇವರು ನಿನ್ನನ್ನು ಬಲಪಡಿಸ್ತಾನೆ. ನಿನಗೆ ಉತ್ತರನೇ ಸಿಗಲಿಲ್ಲವಾ, ಭಯಪಡಬೇಡ. ಕರ್ತನಾದ ದೇವರು ಹೇಳ್ತಾನೆ, ನಾನು ನಿನಗೆ ಜಯವನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ದೇವರು ನೋಡ್ರಿ, ಎಷ್ಟು ಒಳ್ಳೆಯವನು ಆತನು, ಎಷ್ಟು ಉತ್ತಮನೋ ಅಂತ ನಾವು ನೋಡುವಾಗ ದೇವರ ಮಕ್ಕಳೇ, ಯಾರ ಮೇಲೆ ನಮಗೆ ಜಯವನ್ನು ಕೊಡ್ತಾನಂದರೆ ಶತ್ರುಗಳ ಮೇಲೆ ನಮಗೆ ಜಯವನ್ನು ಕೊಡ್ತಾನೆ. ನೀನಿರುವಂಥ ಸ್ಥಳದಲ್ಲಿ, ನೀನಿರುವಂಥ ಜಾಗದಲ್ಲಿ, ನೀನು ನಡೆದಾಡುವಂಥ ಜಾಗದಲ್ಲಿ, ನೀನು ಮಾಡುವಂಥ ಪ್ರಯಾಣದಲ್ಲಿ, ನಿನ್ನ ಆಫೀಸಲ್ಲಿ, ನೀನು ಹೋಗುವಂಥ ಸ್ಥಳಗಳಲ್ಲಿ ಎಲ್ಲೆಲ್ಲಿ ನಿನಗೆ ಜಯ ಸಿಗದೆ ಶತ್ರುಗಳು ಎದ್ದು ನಿಂತಿದ್ದಾರೋ ಆ ಶತ್ರುಗಳ ಮಧ್ಯದಲ್ಲೇ ಕರ್ತನು ನಿನಗೆ ಜಯವನ್ನು ಕೊಡುವಂಥ ದೇವರಾಗಿದ್ದಾನೆ. ಆಮೇನ್, ಹಾಲೆಲೂಯ, ಪ್ರೈಸ್ ಗಾಡ್. ದೇವರ ಮಕ್ಕಳೇ, ಈ ತಿಂಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರೇ, ಯಾವ ಕಡೆಗಳಲ್ಲಿ ಹೋದರೂ ಕೂಡ ಸೋಲುಗಳನ್ನೇ ನಾವು ಕಾಣ್ತಾ ಇದ್ದೇವಲ್ಲಪ್ಪ, ನಿನ್ನ ಸೇವೆಯನ್ನು ನಾವು ಮಾಡ್ತಾ ಇದ್ದೇವಪ್ಪ. ದೇವರೇ, ನಮಗೆ ಹೌದು ಸ್ವಾಮಿ ಜಯ ಬೇಕು, ಜಯ ಬೇಕಂತೇಳಿ, ಹೌದು ರಾಜ, ನಾನು ಸೋತ ಜಾಗದಲ್ಲಿಯೇ ನನಗೆ ಜಯ ಬೇಕೆಂತೇಳಿ ಪ್ರಾರ್ಥನೆ ಮಾಡುವಾಗ ದೇವರು ಈ ವಾಗ್ದಾನವನ್ನು ನನಗೆ ಕೊಟ್ಟರು. ದೇವರು ಮಕ್ಕಳೇ, ಅದು ಮಾತ್ರವಲ್ಲದೆ ಹೇಗೆ ನಾವು ಜಯ ಹೊಂದುತ್ತೀವಿ ಅಂತ ನಾವು ನೋಡುವಾಗ ಶತ್ರುಗಳ ಮೇಲೆ ನಾವು ಜಯವನ್ನು ಹೊಂದುವವರಾಗಿದ್ದೇವೆ. ಅದೇ 27ನೇ ವಾಕ್ಯದಲ್ಲಿ ನಾವು ಗಮನಿಸುವಾಗ ಅಲ್ಲಿ ಹೇಳ್ತದೆ, ಹಲ್ಲೆಲೂಯ, ಯೇಸು ನಾಮದಲ್ಲಿ ಸದಾ ದೇವರ ಹಸ್ತವೇ ನಿಮಗೆ ಆಧಾರ, ಆತನು ನಿಮ್ಮೆದುರಿನಿಂದ ಶತ್ರುಗಳನ್ನು ಹೊರಡಿಸಿ. ಆತನು ನಿಮ್ಮ ಎದುರಿನಿಂದ ಶತ್ರುಗಳನ್ನು ಹೊರಡಿಸಿ. ನೋಡ್ರಿ, ಅಲ್ಲಿ ಹೇಳ್ತದೆ ಶತ್ರುಗಳನ್ನು ಹೊರಡಿಸ್ತಾರಂತೆ ದೇವರು. ನೀನಿರುವಂಥ ಜಾಗದಲ್ಲಿ ಶತ್ರುಗಳು ನಿನಗಿರಬಹುದು, ನಿನ್ನ ಹಿಂದೆ ನಿನ್ನ ಮುಂದೆ. ನಾನು ಹೇಳ್ತಾ ಇದ್ದೀನಿ, ಇದು ಖಂಡಿತವಾಗಿ ನಡೀತದೆ. ನೀನು ಉದ್ಧಾರ ಆಗದಂತೆ ಶತ್ರುಗಳು ನಿನ್ನನ್ನು ಕೀಳು ಮಟ್ಟದಲ್ಲಿ ತುಳಿತಾ ಇರಬಹುದು, ಬೇರೆ ಪರಿಸ್ಥಿತಿಯಲ್ಲಿ ತುಳಿತಾ ಇರಬಹುದು. ಆದರೆ ಅದೇ ಶತ್ರುಗಳನ್ನು ಆ ಸ್ಥಳದಿಂದ ದೇವರು ಓಡಿಸ್ತಾರಂತೆ. ಆಮೇಲೆ ಆ ಶತ್ರುಗಳನ್ನು ದೇವರು ಹೊರಡಿಸ್ತಾರಂತೆ, ಓಡಿಸ್ತಾರಂತೆ. ದೇವರ ಮಕ್ಕಳೇ, ಭಯಪಡಬೇಡ್ರಿ. ದೇವರ ಹಸ್ತ ನಿಮಗೆ ಆಧಾರವಾಗಿರ್ತದೆ. ದೇವರ ಹಸ್ತ ಯಾವಾಗ ನಿಮಗೆ ಆಧಾರವಾಗ್ತದೋ ಶತ್ರುಗಳು ಯೇಸು ನಾಮದಲ್ಲಿ ಓಡಿ ಹೋಗ್ತಾರಂತ ದೇವರ ವಾಕ್ಯ ಹೇಳ್ತದೆ. ಅದು ಮಾತ್ರವಲ್ಲದೆ ಆ ಶತ್ರುಗಳು ಏನಾಗ್ತಾರೆ ನೋಡ್ರಿ, ಅದೇ 29ನೇ ಅಧ್ಯಾಯದಲ್ಲಿ ನಾವು ಗಮನಿಸಬೇಕಾದಾಗ ಕೆಳಭಾಗದಲ್ಲಿ ನಾವು ಗಮನಿಸಿ ನೋಡುವಾಗ, ಆದುದರಿಂದ ನಿಮ್ಮ ಶತ್ರುಗಳು ನಿಮ್ಮ ಮುಂದೆ ಮುದುರಿಕೊಳ್ಳುತ್ತಾರೆ. ನೋಡ್ರಿ, ದೇವರು ಹೇಳ್ತಾರೆ, ನಿಮ್ಮ ಶತ್ರುಗಳು ನಿಮ್ಮ ಮುಂದೆ ಏನಾಗ್ತಾರಂತೆ? ಮುದುರಿಕೊಳ್ತಾರೆ. ಇದುವರೆಗೂ ಅವ್ರು ಹೆಂಗೆ ನಿಮ್ಮ ಹತ್ರ ಆಕ್ಷನ್ ಮಾಡ್ತಾಯಿದ್ರು, ರಿಯಾಕ್ಷನ್ ಮಾಡ್ತಾಯಿದ್ರು, ಜನಗಳ ಹತ್ರ ಅವನ್ನ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಅವನನ್ನು ನಾಶ ಮಾಡ್ತೀನಿ, ಉಳಿಸೋದಿಲ್ಲ, ಸರ್ವನಾಶ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇ ಶತ್ರು ನಿಮ್ಮನ್ನು ಕಂಡಾಗ ಅವರು ಮುದುರಿಕೊಳ್ತಾರಂತೆ ಯೇಸು ನಾಮದಲ್ಲಿ. ಹಾಲೆಲೂಯ. ಆ ಶತ್ರುಗಳು ನಿಮ್ಮ ಮುಂದೆ ಮುದುರಿಕೊಳ್ಳುವಂತೆ ದೇವರು ಮಾಡ್ತಾರೆ. ಯಾರೂ ಮಾಡೋದಿಲ್ಲ, ಅದು ದೇವರು ಮಾಡ್ತಾನೆ. ಆ ಶತ್ರು ನಿನ್ನನ್ನು ನೋಡಿ ಹೇಳ್ಬೋದು, ನಿನ್ನನ್ನು ತಿಂದ್ಬಿಡ್ತೀನಿ, ನಿನ್ನನ್ನು ನುಂಗು ಬಿಡ್ತೀನಿ, ನಿನ್ನನ್ನು ಹಂಗೆ ಮಾಡ್ತೀನಿ, ನಿನ್ನನ್ನು ನಾಶ ಮಾಡ್ತೀನಿ ಅಂತ ಹೇಳ್ಬೋದು. ನನ್ನ ಪ್ರೀತಿಯ ಸೇವಕರೇ, ಭಯಪಡಬೇಡ್ರಿ.
ಯಾವುದೋ ಒಬ್ಬ ಮನುಷ್ಯನಿಗೆ ಭಯಪಡಬೇಕಾದ ಅವಶ್ಯಕತೆ ನಮಗಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಭಯಪಡಬೇಕಾದ ಅವಶ್ಯಕತೆ ನಮಗಿಲ್ಲ. ಯಾಕಂದರೆ ನನ್ನ ದೇವರು ಶಕ್ತಿ ಉಳ್ಳ ದೇವರಾಗಿದ್ದಾನೆ, ನನ್ನ ದೇವರು ಬಲವುಳ್ಳ ದೇವರಾಗಿದ್ದಾನೆ, ನನ್ನ ದೇವರು ಉತ್ತಮವಾದ ದೇವರಾಗಿದ್ದಾನೆ. ನೀನು ಯಾವ ಸ್ಥಳದಲ್ಲಿ ಅಲ್ಲಲ್ಲಿ ನಿನ್ನ ಶತ್ರುಗಳಿಗೆ ಭಯಪಟ್ಟು ಅಲ್ಲಲ್ಲಿ ನೀನು ಹಿಂಜರಿತಾ ಇದೆಯೋ, ಅದೇ ಜಾಗದಲ್ಲಿ ನನ್ನ ದೇವರು ನಿನ್ನ ತಲೆಯನ್ನು ಎತ್ತಿ ನಿನ್ನನ್ನು ಆಶೀರ್ವದಿಸಿ ಆತನು ಉನ್ನತ ಸ್ಥಾನದ ಶಿಖರದಲ್ಲಿ ನಿನ್ನನ್ನು ಇಡುತ್ತಾನೆ ದೇವರ ಮಕ್ಕಳೇ. ಅದಕ್ಕೆ ಮೂರನೇದಾಗಿ ಅದೇ ವಾಕ್ಯದಲ್ಲಿ ನಾವು ಗಮನಿಸುವಾಗ ನನಗೆ ತುಂಬ ಇಷ್ಟವಾದಂಥ ಈ ವಾಗ್ದಾನದ ವಾಕ್ಯವಾಗಿರುತ್ತದೆ. ಆತನು ಹೇಳ್ತಾನೆ ನೋಡ್ರಿ, ಅಲ್ಲೆಲೂಯ್ಯ, ಮುದುರಿಕೊಳ್ಳುತ್ತಾರೆ. ಅದರ ಕೆಳಗಡೆ ಹೇಳ್ತದೆ, ಅಲ್ಲೆಲೂಯ್ಯ, ಧರ್ಮೋಪದೇಶಕಾಂಡ 33:29 ಅದರ ಕಡೆಭಾಗದಲ್ಲಿ, ನೀವು ಅವರಿಗಿದ್ದ ಎತ್ತರವಾದ ಸೀಮೆಯಲ್ಲಿ ಜಯಶಾಲಿಗಳಾಗಿ ಸಂಚರಿಸುತ್ತೀರಾ. ಆಮೇನ್. ಅವರಿಗಿಂತ ಅಂದರೆ ಯಾರು? ಶತ್ರುಗಳಿಗಿಂತ ಎತ್ತರವಾದ ಎತ್ತರವಾದ ಅಂತ ದೇವರ ವಾಕ್ಯ ಹೇಳ್ತದೆ. ನೀವು ಅವರಿಗಿಂತ ಎತ್ತರವಾದ ಸೀಮೆಯಲ್ಲಿ, ಅಲೆಲೂಯ, ದೇವರು ನಿಮ್ಮನ್ನು ಈ ತಿಂಗಳಲ್ಲಿ ಎಲ್ಲರಿಗಿಂತ ಎತ್ತರವಾಗಿಡ್ತಾನೆ. ಎಷ್ಟು ಜನ ನಂಬುತ್ತೀರಾ? ದೇವರು ನಮ್ಮನ್ನು, ಅಲ್ಲೇ ನಮ್ಮ ಸಭೆಯನ್ನು, ನಮ್ಮ ಸೇವೆಗಳನ್ನು ಎತ್ತರವಾಗಿಡುವುದಕ್ಕೆ ಶಕ್ತನಾಗಿದ್ದಾನೆ. ಇವತ್ತೆಷ್ಟೋ ಜನ ನಾವು ಭಯಪಡ್ತಾ ಇದ್ದೀವಲ್ಲ, ನಾವು ಬೆಳೆಯಲಿಲ್ಲ, ನಾವು ಉದ್ಧಾರ ಆಗಲಿಲ್ಲ, ನಾವು ಮೇಲೆ ಬರಲಿಲ್ಲ ಅಂತ. ಇದಕ್ಕೆ ಕಾರಣ ಶತ್ರು ಆಗಿದ್ದಾನಲ್ಲ, ಅದೇ ಶತ್ರುವನ್ನು ದೇವರು ಹೊಡೆದಾಕಿ, ಅದೇ ಶತ್ರುವನ್ನು ದೇವರು ನಾಶ ಮಾಡಿ, ಅದೇ ಶತ್ರುವನ್ನು ದೇವರು ಅಳಿಸಿಬಿಟ್ಟು, ಅದೇ ಶತ್ರುವನ್ನು ನಿಮ್ಮಿಂದ ಓಡಿಸಿಬಿಟ್ಟು ದೇವರು ಹೇಳ್ತಾನೆ, ಅವರಿಗಿಂತ ನಿಮ್ಮನ್ನು ಎತ್ತರವಾದ ಸೀಮೆಯಲ್ಲಿ ಜಯಶಾಲಿಗಳಾಗಿ ಸಂಚರಿಸುತ್ತೀರಾ. ಆಮೇನ್. ಜಯಶಾಲಿಗಳಾಗಿ ನೀವು ಸಂಚರಿಸ್ತೀರಿ ದೇವರ ಮಕ್ಕಳೇ. ಅಲ್ಲೆಲ್ಲೂಯ್ಯ. ಮೂರ್ಖತ್ವದಲ್ಲೆಲ್ಲ, ಭಯದಲ್ಲೆಲ್ಲ, ಅಲ್ಲೆಲ್ಲೂಯ್ಯ, ಭೀತಿಯಲ್ಲೆಲ್ಲ, ಗಲಿಬಿಲಿಯಲ್ಲೆಲ್ಲ, ಅಲ್ಲೆಲ್ಲೂಯ್ಯ, ಜಯಶಾಲಿಗಳಾಗಿ ಅದೇ ಜಾಗದಲ್ಲಿ ನೀವು ಸಂಚರಿಸ್ತೀರಾ, ಅದೇ ಜಾಗದಲ್ಲಿ ನೀವು ಸಂಚರಿಸ್ತೀರಾ. ಇದಕ್ಕೆ ಕಾರಣ ನನ್ನ ದೇವರಾಗಿದ್ದಾನೆ. ಇದಕ್ಕೆ ಕಾರಣ ನನ್ನ ದೇವರಾಗಿದ್ದಾನೆ. ಆ ದೇವರು ಮಾಡುವಂಥ ಶಕ್ತಿ ಉಳ್ಳ ದೇವರಾಗಿದ್ದಾನೆ. ನೋಡ್ರಿ, ಅದು ಅಲ್ಲಿ ನಾವು ನೋಡುವಾಗ, ನಾವು ಗಮನಿಸುವಾಗ ದೇವರ ವಾಕ್ಯದಲ್ಲಿ ಅಲ್ಲಿ ನಾವು ಸ್ವಸ್ಥತೆಯಿಂದ ಅದನ್ನು ನೋಡಬೇಕಾದ್ರೆ ಬೈಬಲಲ್ಲಿ ನಾವು ನೋಡ್ತಾ ಇದ್ದೇವೆ ನೋಡ್ರಿ. ಅಲ್ಲೆಲ್ಲೂಯ್ಯ ದೇವರ ಮಕ್ಕಳೇ, 2 ಸಮುವೇಲ 8ನೇ ಅಧ್ಯಾಯ ಅದರಲ್ಲಿ 6ನೇ ವಾಕ್ಯಕ್ಕೆ ಬರಬೇಕಾದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದಾವೀದನು ದಮಸ್ಕದ ಅರಾಮ್ ದೇಶದಲ್ಲಿ ಕಾವಲು ದಂಡವನ್ನರಿಸಿದನು. ಹೀಗೆ ಅರಾಮ್ಯರು ಅವನ ಸೇವಕರಾಗಿ ಅವನಿಗೆ ಕಪ್ಪ ಕೊಡುವವರಾದರು. ಯೆಹೋವನ ಅನುಗ್ರಹದಿಂದ ದಾವೀದನಿಗೆ ಎಲ್ಲಿ ಹೋದರೂ ಜಯ ದೊರಕಿತು. ದಾವೀದನು ಎಲ್ಲಿ ಹೋದರೂ ಜಯ ದೊರಕಿತು. ನೋಡ್ರಿ, ಅರಾಮಿಯರ ಮೇಲೆ ದಾವೀದನಿಗೆ ಏನಾಯಿತು? ಜಯ ದೊರಕಿತು. ಹಲ್ಲೆಲೂಯ.
ನಿನ್ನ ಸುತ್ತಲೂ ಅರಾಮಿಯರು ಇರಬಹುದು. ದೇವರಿಗೆ ಸ್ತೋತ್ರ ಹೇಳು, ಭಯಪಡಬೇಡ. ಯಾಕಂದರೆ ಅದೇ ಜಾಗದಲ್ಲಿ ನನ್ನ ದೇವರು ನಿನ್ನನ್ನು ಮೇಲೆತ್ತುತ್ತಾನೆ. ಅದೇ ಜಾಗದಲ್ಲಿ ನಿನ್ನನ್ನು ಆಶೀರ್ವಾದ ಮಾಡ್ತಾನೆ. ಅದೇ ಜಾಗದಲ್ಲಿ ನಿನ್ನನ್ನು ದೇವರು ಉನ್ನತ ಸ್ಥಳದಲ್ಲಿ ಇಡ್ತಾನೆ. ಅದೇ ಜಾಗದಲ್ಲಿ ದೇವರು ನಿನ್ನನ್ನು ಅರಾಮಿಯರಿರ್ಬೋದು, ಅಲ್ಲೆಲೂಯ, ಅಮೋರಿಯರಿರ್ಬೋದು, ಫಿಲಿಸ್ಟರ್ ಇರ್ಬೋದು, ಯೇಸು ನಾಮದಲ್ಲಿ ನಾನು ಹೇಳ್ತಾ ಇದ್ದೇನೆ, ಅಲ್ಲೆಲೂಯ, ದಾವೀದನಿಗೆ ಆ ಸ್ಥಳಗಳಲ್ಲಿ ಏನು ಸಿಕ್ಕಿತು? ಜಯ ಸಿಕ್ಕಿತು. ಜಯ, ಅಲ್ಲೆಲೂಯ, ಜಯ ದೊರಕಿತು ಅಂತ ನಾವು ನೋಡುತ್ತಾ ಇದ್ದೇವೆ. ಅದು ಮಾತ್ರವಲ್ಲದೆ ಅದೇ ಅಧ್ಯಾಯದಲ್ಲಿ 8ನೇ ಅಲ್ಲಲ್ಲಿ ಅಧ್ಯಾಯ, ಅಲ್ಲಲ್ಲಿ 2 ಸಾಮುವೇಲ ಪುಸ್ತಕದಲ್ಲಿ ಅಲ್ಲಲ್ಲಿ 8ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವನು ಎದೋಮಿನಲ್ಲೆಲ್ಲ ಕಾವಲು ದಂಡುಗಳನ್ನಿರಿಸಿದನು, ಎದೋಮ್ಯರೆಲ್ಲರೂ ದಾವೀದನ ದಾಸರಾದರು. ಶತ್ರುಗಳು ನಿಮಗೆ ದಾಸರಾಗ್ತಾರೆ. Hallelujah, hallelujah, praise the Lord. ಈ ತಿಂಗಳು ದೇವರ ಮಕ್ಕಳೇ, ಅಲ್ಲಲ್ಲಿಯ ಶತ್ರುಗಳು ನಿಮ್ಮ ದಾಸರಾಗ್ತಾರೆ. ಅಲ್ಲಲ್ಲಿಯ ಭಯಪಡಬೇಡ್ರಿ. ಅದು ಹೇಳ್ತದೆ, ಎದೋಮ್ಯರು ದಾವೀದನ ದಾಸರಾದರು, ಯೆಹೋವನ ಅನುಗ್ರಹದಿಂದ ದಾವೀದನಿಗೆ ಎಲ್ಲಿ ಹೋದರೋ ಜಯ ಉಂಟಾಯಿತು. ಆಮೇನ್, ಜಯ ಉಂಟಾಯಿತು. ನೋಡಿರಿ, ದಾವೀದನಿಗೆ ದೇವರು ಜಯವನ್ನು ಉಂಟು ಮಾಡ್ತಾನೆ. ಈ ದಿನಮಾನದಲ್ಲಿ ನೀನೊಬ್ಬ ದಾವೀದನಾಗಿರ್ಬೋದು, ಅನೇಕರು ಎದೋಮರಿರ್ಬೋದು, ಅದಾಮರಿರ್ಬೋದು, ಅಮೋರಿಯರಿರ್ಬೋದು, ಫಿಲಿಸ್ಟರ್ ಇರ್ಬೋದು, ಎಷ್ಟೇ ಜನ ನಿನಗೆ ವಿರೋಧವಾಗಿ ಬರಬಹುದು, ಆದರೆ ದೇವರು ನಿನ್ನನ್ನು ಎತ್ತರವಾದ ಸ್ಥಳದಲ್ಲಿ ಇಡುವುದಕ್ಕಾಗಿ ನಿನಗೆ ಜಯವನ್ನು ಕೊಡುತ್ತಾನೆ. ಅದು ಜಯ ಸಿಕ್ಕಿತು ಅಂತ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಜಯ ಉಂಟಾಯಿತು ಅಂತ ನಾವು ನೋಡ್ತಾ ಇದ್ದೇವೆ. ಹಂಗಾದರೆ ದೇವರ ಮಕ್ಕಳೇ, ಈ ಒಂದು ವಾಗ್ದಾನದ ಪ್ರಕಾರವಾಗಿ ನಮಗೆ ಜಯ ಕೊಡ್ತಾರೆ. ಅದೇ ರೀತಿ ನಾವು ನೋಡ್ತಾ ಇದ್ದೇವೆ, ಜ್ಞಾನೋಕ್ತಿಗಳು 21:31 ನಾವು ಗಮನಿಸ್ತಾ ಇದ್ದೇವೆ, ಅಶ್ವಬಲವು ಇದ್ದ ದಿನದಕ್ಕಾಗಿ ಸನ್ನದ್ಧವಾಗಿ ನಿಂತರು, ಸಿದ್ಧವಾಗಿ ನಿಂತರು. ಅವರ ಹತ್ರ ಆಯುಧಗಳಲ್ಲಿ, ಕುದುರೆಗಳಲ್ಲಿ, ರಥಬಲಗಳಲ್ಲಿ, ಎಲ್ಲದರಲ್ಲಿ ಅವರು ಸಿದ್ಧವಾಗಿದ್ದಾರೆ, ಸನ್ನದ್ಧವಾಗಿ ನಿಂತಿದ್ದಾರೆ ಯುದ್ಧ ಮಾಡಬೇಕಂತ. ಬಟ್ ಅವ್ರು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ನೀನು ಜಯಿಸ್ತೀಯ ಮಗನೇ, ನೀನು ಜಯಿಸ್ತೀಯ ಮಗಳೇ, ಎಲ್ಲದರಲ್ಲಿ ನೀನು ಜಯಿಸ್ತೀಯ ಮಗಳೇ, ಜಯಿಸ್ತೀಯ ಮಗನೇ. ನನ್ನ ಪ್ರೀತಿಯ ಯವನಸ್ಥನೇ, ಯವನಸ್ಥಳೇ, ನೀವು ಜಯಿಸ್ತೀರಾ. ಯಾರು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ದೇವರ ಅನುಗ್ರಹ ನಿನ್ನ ಮೇಲಿದೆ, ದೇವರ ದಯೆ ನಿನ್ನ ಮೇಲಿದೆ, ದೇವರ ಕೃಪೆ ನಿನ್ನ ಮೇಲಿದೆ, ದೇವರ ಆಶೀರ್ವಾದ ನಿನ್ನ ಮೇಲಿದೆ ದೇವರ ಮಕ್ಕಳೇ. ಆದುದರಿಂದ ನೀವು ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಆದ ಕಾರಣದಿಂದ ದೇವರ ವಾಕ್ಯದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ವಾಕ್ಯವನ್ನು ಕೇಳುವಂಥ ನಿಮ್ಮೊಳಗೆ ಒಂದು ಉತ್ತೇಜನ ಬರ್ತದಂತ ನಾನು ನಂಬುತ್ತಾ ಇದ್ದೇನೆ. ಅಲ್ಲೆಲೂಯ್ಯ. ಅದೇ ರೀತಿ ಆ ವಾಗ್ದಾನದಲ್ಲಿ ನಾವು ನೋಡ್ತಾ ಇದ್ದೇವೆ, ರೋಮ ಬರೆದ ಪತ್ರಿಕೆಯಲ್ಲಿ 8ನೇ ಅಧ್ಯಾಯ 37ನೇ ವಾಕ್ಯದಲ್ಲಿ ಹೇಳ್ತದೆ, ಅಲ್ಲಲ್ಲಿ ಆದರೆ ದೇವರ ಅಲ್ಲಲ್ಲಿಯ ದೇವರ ಮಕ್ಕಳಾದ ನಾವು, ಅಲ್ಲಲ್ಲಿ ದೇವರ ವಿಷಯದಲ್ಲಿ ನಾವು, ಹಲ್ಲೆಲೂಯ, ಅಲ್ಲೆಲೂಯ, ದೇವರು ನಮ್ಮನ್ನು ಆತನು ಆರಿಸಿಕೊಂಡನು, ಕರೆದನು, ಹೆಸರಿಡಿದನು. ಆದರೆ ಅದೇ ಅಲ್ಲೆಲೂಯ ರೋಮ ಅಲ್ಲೆಲೂಯ 8 ಅಲ್ಲೆಲೂಯ 37ರಲ್ಲಿ ಅಲ್ಲೆಲೂಯ ದೇವರ ವಾಕ್ಯ ಹೇಳ್ತದೆ, ಈ ಎಲ್ಲ ವಿಷಯಗಳಲ್ಲಿ ಎಲ್ಲ ವಿಷಯಗಳಲ್ಲಿ ನೋಡ್ರಿ, ಈ ತಿಂಗಳು ದೇವರು ಹೇಳ್ತಾನೆ, ಒಂದು ವಿಷಯದಲ್ಲಿ ಮಾತ್ರವಲ್ಲ ಮಗಳೇ, ಒಂದು ವಿಷಯದಲ್ಲಿ ಅಲ್ಲಲ್ಲಿಯ ಮಾತ್ರವಲ್ಲ ಮಗನೇ, ಎಲ್ಲ ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿ ಅಲ್ಲಲ್ಲಿ ದೇವರು ಹೇಳ್ತಾರೆ. ಆದರೆ ಅಲ್ಲಲ್ಲಿಯ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಹಾಲೆಲೂಯ. ಪೂರ್ಣ ನೋಡ್ರಿ, ಅಲ್ಪ ಅಲ್ಲ, ಸ್ವಲ್ಪವಲ್ಲ, ಪೂರ್ಣ ಜಯಶಾಲಿಗಳು. ಯಾವುದರಿಂದ? ಯೆಹೋವನ ಅನುಗ್ರಹದಿಂದ ಜಯಶಾಲಿಗಳಾಗಿದ್ದೀರಾ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕರ್ತನಾದ ದೇವರು ನನಗೂ ನಿನಗೂ ನಿಮಗೂ ಎಲ್ಲರಿಗೂ ಹೇಳುವ ಮಾತೇನೆಂದರೆ, ಈ ಹಲಲಿಯ ದೇವರ ಮಕ್ಕಳೇ, ನಾವು ಪೂರ್ಣ ಜಯಶಾಲಿಗಳಾಗ್ತೀವಿ. ಇದನ್ನು ಮಾಡುವುದು ಯಾರು? ದೇವರು. ನನ್ನಿಂದ ನಿನ್ನಿಂದ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀನು ಪೂರ್ಣ ಜಯಶಾಲಿ ಆಗ್ತೀಯಾ, ಜಯಿಸಿ ಬರ್ತೀಯಾ. ಪಾಪದಲ್ಲಿ ಬಿದ್ದೋಗಿದೆಯಾ, ಕಷ್ಟದಲ್ಲಿ ಬಿದ್ದೋಗಿದೆಯಾ, ಸಾಲದಲ್ಲಿ ಬಿದ್ದೋಗಿದೆಯಾ, ನೋವಲ್ಲಿ ಬಿದ್ದೋಗಿದೆಯಾ, ಹೋರಾಟಗಳಲ್ಲಿ ಬಿದ್ದೋಗಿದೆಯಾ? ದೇವರು ಹೇಳ್ತಾನೆ, ಈ ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕು ದೇವರು ನಿನಗೆ ವಾಗ್ದಾನವಾಗಿ ಕೊಡ್ತಾ ಇದ್ದಾನೆ, ನೀನು ಎಲ್ಲವನ್ನ ಜಯಿಸಿ ಬರಲಿಕ್ಕೆ ಶಕ್ತನಾಗಿದೆಯಾ ಮಗಳೇ, ಮಗನೇ. ನನ್ನ ಪ್ರೀತಿಯ ಸೇವಕರೇ, ನೀವು ಜಯಿಸಿ ಬರ್ತೀರಾ, ನಿನ್ನಿಂದ ಸಾಧ್ಯ. Everything is possible with God, nothing is impossible. Everything is possible. Get ready, be faith. ದೇವರ ಅನುಗ್ರಹ ನಿನ್ನ ಮೇಲೆ ಯಾವಾಗಲೂ ಇರಲಿ. ಈ ವಾಕ್ಯದ ಮೂಲಕವಾಗಿ ದೇವರ ಆಶೀರ್ವಾದ ಮಾಡಿ. ಪ್ರೀತಿಯ ಪರಲೋಕ ತಂದೆಯಾದ ದೇವರೇ, ಈ ವಾಗ್ದಾನಗಳ ಮೂಲಕವಾಗಿ ಯಾವ ಮಕ್ಕಳು ಸ್ವಾಮಿ ಸೋಲುಗಳನ್ನು ಕಾಣ್ತಾ ಇದ್ದಾರೆ, ಭಯವನ್ನು ಕಾಣ್ತಾ ಇದ್ದಾರೆ, ಆತಂಕಗಳನ್ನು ಕಾಣ್ತಾ ಇದ್ದಾರೆ, ಜೀವಿತದಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯವಿಲ್ಲವೆಂದು ಯೋಚಿಸ್ತಾ ಇದ್ದಾರೆ. ಅಪ್ಪ ದೇವರೇ, ಆ ಎಲ್ಲ ಕಾರ್ಯಗಳ ವಿಷಯದಲ್ಲಿ ದೇವರೇ, ನೀನು ಈ ಎಲ್ಲ ವಿಷಯಗಳಲ್ಲಿ ಇವರನ್ನು ಮೇಲೆ ಕರೆದುಕೊಂಡು ಬರಬೇಕಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ನೀನಾಗೆ ಸಹಾಯ ಮಾಡು, ಅದ್ಭುತ ಮಾಡು, ಬಲವಾದ ಕಾರ್ಯಗಳು ಮಾಡು. ನಮ್ಮ ದೇವರು ರಕ್ಷಕನು ಒಡೆಯನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಪರಲೋಕದ ಒಳ್ಳೆಯ ತಂದೆ. ಆಮೇನ್, ಆಮೇನ್. Praise Lord. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.